ಏ, ಹೊಸ ಹೆಣ್ಮಗಳಿಲ್ಲ.
ಇಲ್ಲ ಇಲ್ಲ ಇಲ್ಲ, ದಾಟ್ಕೊಂಡು.
ಹರೀಶ್.
ಸೈಡಮ್ಮ.
Okay sir.
ಆಯ್ತು ಆಯ್ತು, వచ్చింది.
ಬನ್ನಿ ಬನ್ನಿ. ಪ್ರಭಾಕರ್ ಇದ್ದೀನಿ. ಯಾಕ್ರಿ ಜಗದೀಶ್ ಲೇಟು?
ನೋಡ್ದಾ? ರಾಜೇಶ್ ಏನ್
ಏ ಶಕ್ತಿ ಬಾ, ಬನ್ರ ನೀವು. ಏ
ಹೆಣ್ಮಕ್ಳನ್ನ ಕರಿ, ಹೆಣ್ಮಕ್ಳನ್ನ. ಶಾಸಕರ ಕಡೆಯಲ್ಲಿ ಎಲ್ಲರಿಗೂ ಟಿಫನ್.
ಏ, ಹೆಣ್ಮಕ್ಳು. ಬಾರೋ, ನೀನ್ ಬರೋ ಪಟ.
ಅವ್ರಿಗೆ ಬಾ. Okay, super.
Okay, ಇದು ಜೆಂಟ್ಸ್ ಯಾರಲ್ವಾ?
ಟೇಸ್ಟ್ ಮಾಡಿ ಸರ್ ನೀವು.
ಮಾಡಿದೆ, ಮಾಡಿದೆ.
ನೀವು ಈಗ ಮಾಡಿ, ಇಲ್ಲ ನಮ್ಮ ವಿಡಿಯೋ ಬೇಕು. ಒಂದು ಸ್ವಲ್ಪ ಸ್ವಲ್ಪ.
ಇವತ್ತು ನಮ್ಮ ಕಾಲೇಜಿನಲ್ಲಿ ಗ್ರಾಮೀಣ ವಿದ್ಯಾರ್ಥಿಗಳಿಗಾಗಿ ಒಂದು ಕ್ಯಾಂಟೀನನ್ನು ಪ್ರಾರಂಭಿಸಿಕೊಟ್ಟಂತಹ ನಮ್ಮ ಮಾನ್ಯ ಶಾಸಕರಿಗೆ ನಿಜವಾಗಲೂ ಕೂಡ ನಾವು ಕಾಲೇಜಿನ ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿಗಳು ಒಂದು ರೀತಿ ಆಭಾರಿ. ಯಾಕೆ ಅಂತಂದರೆ, ನಾವೀಗಾಗಲೇ ಕಾಲೇಜಿನ ಏನೇ ಸಮಸ್ಯೆ ತಗೊಂಡು ಹೋದರೂ ಕೂಡ ಅವರು ಪ್ರತಿ ನಾವು ಭೇಟಿಯಾದಂಥ ಸಂದರ್ಭದಲ್ಲಿ ಬಹಳ ವಿಶಾಲವಾಗಿ ಮತ್ತೆ ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೇನು ಅಂತಂದ್ರೆ, ಸರ್, ಮಕ್ಕಳಿಗೆ ಕಾಲೇಜಲ್ಲಿ ಯಾವುದೇ ಕೊರತೆ ಇರಬಾರ್ದು, ಏನು ಸಮಸ್ಯೆ ಇದ್ರು ತಗೊಂಬನ್ನಿ ಅಂತೇಳಿ. ನಾನು ಈಗಾಗಲೇ ಏನೆಲ್ಲ ಕೂಡ ಮಕ್ಕಳ ಕುಂದುಕೊರತೆಗಳ ಬಗ್ಗೆ ತಗೊಂಡೋದಂಥ ಸಂದರ್ಭದಲ್ಲಿ ಆಯಿತು ಅಂತ ಹೇಳ್ಬಿಟ್ಟು ಪ್ರತಿಯೊಂದನ್ನು ಕೂಡ ಈಡೇರಿಸಿ ಕೊಟ್ಟಿದ್ದಾರೆ. ಈಗ ಬಹುಶಃ ಇವತ್ತೇನು ಈ ಕ್ಯಾಂಟೀನ್ ಫಲಹಾರ ಮಂದಿರವನ್ನು ಉದ್ಘಾಟಿಸಿಕೊಟ್ಟಿದ್ದಾರೆ, ಇದಂತೂ ಕೂಡ ನಿಜವಾಗಲೂ ಕೂಡ ಅವರ ಒಂದು ಜೀವನದಲ್ಲಿ ಬಹಳ ಪುಣ್ಯದ ಕೆಲಸ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಗ್ರಾಮೀಣ ವಿದ್ಯಾರ್ಥಿಗಳು ಇಲ್ಲಿ 90% ಇರ್ತಕ್ಕಂಥದ್ದು. ಹಂಗಾಗಿ ಅವರೆಲ್ಲ ಕೂಡ ನಮ್ಮ ಸಾಹೇಬರು ಹೇಳದಂತೆ 7-8 ಗಂಟೆಗೆ ಬರ್ತಾರೆ. ಬೆಳಿಗ್ಗೆ ಅಷ್ಟೊತ್ತಿಗೆನೆ, ಈಗ ನಾವು ಗ್ರಾಮೀಣ ಪ್ರದೇಶದವರಾಗಿ ಬೆಳಿಗ್ಗೆ ಅಷ್ಟೊತ್ತಿಗೆನೆ ತಿಂಡಿ ಎಲ್ಲ ಮನೆಯಲ್ಲಿ ಮಾಡಿಕೊಡೋದು ನಾವು ಕೂಡ ಅನುಭವನೇ ನಮ್ಗೆ. ಯಾಕೆಂದ್ರೆ ನಾವು ಕೂಡ ಗ್ರಾಮೀಣ ಪ್ರದೇಶ ವಿದ್ಯಾರ್ಥಿಗಳಾಗಿ ಈ ಮಟ್ಟಕ್ಕೆ ಬಂದಿದ್ದೀವಿ, ಅನುಭವ ಆಯ್ತು ನನಗೆ. ಹಂಗಾಗಿ ಅಂಥವ್ರಿಗೆ ಬೆಳಿಗ್ಗೆ ತಿಂಡಿ ಬಂದ ತಕ್ಷಣ ಮತ್ತೆ ಮಧ್ಯಾಹ್ನ ಊಟದ ವ್ಯವಸ್ಥೆ, ಅದು ಕೂಡ ರಿಯಾಯಿತಿ ಒಂದು ದರದಲ್ಲಿ, ಇದೆಲ್ಲ ಕೂಡ ಕಲ್ಪಿಸ್ಕೊಡ್ತಕ್ಕಂಥದ್ದು ಒಂದು ರೀತಿ ಇದು ಸಾಮಾನ್ಯ ಅಲ್ಲ, ಅದು ಕೆಲವ್ರಿಗೆ ಮಾತ್ರ. ಬಟ್ ಕೆಲವರಿಗೆ ಮಾತ್ರ ಆದ್ರೆ ಕೆಲವರಲ್ಲಿ ನಮ್ಮ ಸಾಹೇಬರು ಒಬ್ಬರಾಗಿ ವಿದ್ಯಾರ್ಥಿಗಳ ಒಂದು ಹಿತೈಷಿಯಾಗಿ ಅವ್ರಿಗೆ ಏನೆಲ್ಲ ಕೂಡ ಸಮಸ್ಯೆಗಳನ್ನು ಈಡೇರಿಸಲಿಕ್ಕೆ ಸದಾ ಅವರ ಬೆನ್ನಿಂದ ಇದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಸಿಬ್ಬಂದಿ ವರ್ಗದ ಹಿಂದೆ ಕೂಡ ಇದ್ದು ಬೆನ್ನು ತಟ್ತಾ ಇದ್ದಾರೆ ನಮಗೆ. ಅವರ ಈ ಒಂದು ಅಧಿಕಾರ ಅಂತಕ್ಕಂಥದ್ದು ಕೇವಲ ನಮ್ಮ ತಾಲೂಕಲ್ಲದೆ ಅವ್ರದ್ದು ರಾಜ್ಯ ರಾಷ್ಟ್ರ ವ್ಯಾಪ್ತಿಯಲ್ಲೂ ಕೂಡ ಅವರು ಪ್ರಸರಿಸಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ನಮ್ಮ ವಿದ್ಯಾರ್ಥಿಗಳು ಮತ್ತು ನಮ್ಮ ಸಿಬ್ಬಂದಿ ಪರವಾಗಿ ನಾನು ಒಂದು ರೀತಿ ಅವರಿಗೆ ಭಗವಂತನ ಹಾರೈಸ್ತಾ ಇದ್ದೀನಿ. ಧನ್ಯವಾದಗಳು ಸರ್.